ಕಲಾವಿದ ರಾಜು ತಾಳಿಕೋಟಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ತಾಳಿಕೋಟಿ ನಾಡು ಕಂಡ ಶ್ರೇಷ್ಠ ಹಾಸ್ಯನಟ, ರಂಗಕಲಾವಿದ, ಚಿತ್ರನಟ ಹಾಗೂ ಧಾರವಾಡ ರಂಗಾಯಣದ ನಿರ್ದೇಶಕರಾದ ರಾಜು ತಾಳಿಕೋಟಿ ಅವರು ಸೋಮವಾರ ಹೃದಯಾಘಾತದಿಂದ ನಿಧನರಾದ ಹಿನ್ನೆಲೆಯಲ್ಲಿ ಮಂಗಳವಾರ ತಾಳಿಕೋಟಿ ಪಟ್ಟಣದ ಶಿವಾಜಿ ವೃತ್ತದಲ್ಲಿ ನಾಗರಿಕರಿಂದ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭ ಶಿವಶಂಕರ ಹಿರೇಮಠ ಮಾತನಾಡಿ, ರಾಜು ತಾಳಿಕೋಟಿ ಅವರು ತಮ್ಮ ಅದ್ಭುತ ಹಾಸ್ಯ ಪ್ರತಿಭೆಯಿಂದ ತಾಳಿಕೋಟಿ ಪಟ್ಟಣದ ಹೆಸರನ್ನು ಇಡೀ ನಾಡು ಮತ್ತು ರಾಷ್ಟ್ರಮಟ್ಟದಲ್ಲಿ ಪ್ರಸಿದ್ಧಗೊಳಿಸಿದ್ದಾರೆ. ಅವರ ಅಗಲಿಕೆ ಕನ್ನಡ ರಂಗಭೂಮಿ ಹಾಗೂ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ. ಸರ್ಕಾರವು ಅವರ ಹೆಸರಿನಲ್ಲಿ ಪುತ್ಥಳಿಯನ್ನು ನಿರ್ಮಿಸಿ ಗೌರವಿಸಬೇಕು ಎಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಕಸಾಪ ಅಧ್ಯಕ್ಷ ಆರ್ಎಲ್ ಕೊಪ್ಪದ, ಡಾಕ್ಟರ್ ನಜೀರ್ ಕೋಳ್ಯಾಳ, ಸಂಜೀವ ಹಜೇರಿ, ರಾಘವೇಂದ್ರ ಚವಾಣ, ರವಿ ಕಟ್ಟಿಮನಿ, ಸುವರ್ಣ ಬಿರಾದಾರ, ವಿಠ್ಠಲ್ ಮೋಹಿತೆ, ರಾಘು ಮನೆ, ರಾಜು ಅಲ್ಲಾಪುರ, ಆಸಿಫ್ ತಾಳಿಕೋಟಿ, ರಮೇಶ್ ಮೂಕಿಹಾಳ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿ ದಿವಂಗತ ಕಲಾವಿದನಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ರಾಜು ತಾಳಿಕೋಟಿ ಅವರ ನಿಧನದ ಸುದ್ದಿ ತಿಳಿದ ತಾಳಿಕೋಟಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಆಘಾತದ ಅಲೆ ಹರಡಿದ್ದು, ರಂಗಭೂಮಿ ಅಭಿಮಾನಿಗಳು ಮತ್ತು ನಾಗರಿಕರು ಅವರ ಸ್ಮರಣೆಯಲ್ಲಿ ಕಣ್ಣೀರಿಟ್ಟು ಶ್ರದ್ಧಾಂಜಲಿ ಅರ್ಪಿಸಿದರು. ತಾಳಿಕೋಟಿ ಕಳೆದುಕೊಂಡ ಕಲಾಮಣಿಯ ನೆನಪುಗಳು ಶಾಶ್ವತವಾಗಲಿ.
ಕೃಷ್ಣ ತಾಳಿಕೋಟಿ ಜನತೆಗೆ ಅಷ್ಟೇ ಅಲ್ಲ, ಇಡೀ ಚಿತ್ರರಂಗಕ್ಕೆ ಮತ್ತು ನಾಟಕ ರಂಗಕ್ಕೆ ನುಂಗಲಾರದಂತ ತುತ್ತಾಗಿ ಪರಿಣಮಿಸಿತು. ರಾಜು ತಾಳಿಕೋಟಿ ಒಬ್ಬ ಮುಸ್ಲಿಂ ಸಮುದಾಯದ ವ್ಯಕ್ತಿ ಆದ್ರೂ ಕೂಡ ಅವನು ಯಾವತ್ತೂ ಜಾತಿ ಜಾತಿಯಿಂದ ಮೇಲೆದ್ದವನಲ್ಲ. ಎಲ್ಲಾ ಜಾತಿ ಜನರನ್ನ ಕೂಡಿಸಿಕೊಂಡು ತನ್ನ ಎತ್ತರವನ್ನ ಬೆಳೆಸಿಕೊಂಡಂತ ವ್ಯಕ್ತಿ. ಬಹಳ ಸಾಮಾನ್ಯವಾಗಿ ಅವ ತಾಳಿಕೋಟಿಗೆ ಬಂದ್ರೆ ಹೆಂಗಿರ್ತಿತ್ತಂದ್ರ, ಬಹಳ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಒಬ್ಬ ಚಿತ್ರನಟ ಅನ್ನುವಂತ ಗರ್ವ ಅವನ ಹತ್ರ ಇರ್ತಿರ್ಲಿಲ್ಲ. ಅಂತ ವ್ಯಕ್ತಿ ಇಷ್ಟು ಇಷ್ಟು ಜಲ್ದಿ ನಮ್ಮನ್ನ ಬಿಟ್ಟು ಅಗಲಬಾರ್ದಾಗಿತ್ತು. ಅನಾರೋಗ್ಯದ ನಿಮಿತ್ತ ಅಗಲಿದ್ರಿಂದ ಇವತ್ತು ನಮಗೆ ತಾಳಿಕೋಟೆ ಜನರಿಗೆ ಬಹಳ ಒಂದು ನುಂಗಲಾರದಂತ ತುತ್ತಾಗಿ ಪರಿಣಮಿಸಿದೆ. ದಯವಿಟ್ಟು ಅವರ ಕುಟುಂಬಕ್ಕೆ ಆ ದೇವರು ಆ ಒಂದು ದುಃಖವನ್ನ ತಡ್ಕುವಂತ ಶಕ್ತಿ ಆ ಕುಟುಂಬಕ್ಕೆ ಮತ್ತು ಅವನ ಸಹಪಾಠಿಗಳಿಗೆ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಆಸಿ ಒಂದು ಈ ಸಂದರ್ಭದಲ್ಲಿ ಒಂದು ಮನವಿಯನ್ನು ಕೂಡ ಮಾಡ್ಲಿಕ್ಕೆ ನಾ ಇಚ್ಛೆ ಪಡ್ತೀನಿ. ಮೀಡಿಯಾದವರು ದಕ್ಷಿಣ ಕರ್ನಾಟಕದಲ್ಲಿ ಯಾರಾದ್ರೂ ಒಬ್ಬ ಚಲನಚಿತ್ರ ನಟ ಸಣ್ಣ ವ್ಯಕ್ತಿ ಸತ್ರ ದಿನಪೂರ್ತಿ ತೋರಿಸುವಂತ ಒಂದು ಕಾರ್ಯಕ್ರಮ ದಕ್ಷಿಣ ಕನ್ನಡದಲ್ಲಿ ಆಕೈತಿ. ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶ ವಿದೇಶದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ತನ್ನ ಜೀವನನ ಸಾಗಿಸಿದಂತ ಇಂತ ಚಲನಚಿತ್ರ ನಟ ರಾಜು ತಾಳಿಕೋಟಿ ಅವರ ಒಂದು ಏನು ಅವರ ಅಂತ್ಯಕ್ರಿಯೆ ಐತಲ್ಲ, ಅದನ್ನ ಮೀಡಿಯಾದಲ್ಲಿ ಪ್ರಸಾರ ಮಾಡಿ ಎಲ್ಲರೂ ನೋಡಿ. ಯಾಕಂದ್ರೆ ಇದ್ದಂತ ಸಂದರ್ಭದಲ್ಲಿ ಕಷ್ಟದ ಜೀವನ ಅದನ್ನ ಎಲ್ಲರೂ ನೋಡ್ಲಿ, ಎಲ್ಲರೂ ಅವನನ್ನ ಅವನ ಆತ್ಮಕ್ಕೆ ಶಾಂತಿ ಕೊಡ್ಲಿ, ಮೀಡಿಯಾದವರು ಆ ಕೆಲಸವನ್ನ ಮಾಡ್ಲಿ. ಅದೇ ರೀತಿ ಸರ್ಕಾರ ಕೂಡ ಅವನ ಒಂದು ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಕ- ಸದಾ ಅವನ ನೆನಪು ಎಲ್ಲಾ ಜನರಿಗೆ ಉಳಿಯುವಂತೆ ಸರ್ಕಾರ ಕೂಡ, ಕರ್ನಾಟಕ ಸರ್ಕಾರ ಕೂಡ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ತಾಳಿಕೋಟೆ ಜನರ ಪರವಾಗಿ ನಾನು ಆಗ್ರಹ ಮಾಡ್ಕೋತೀನಿ.